ರಾಜ್ಯ ಬಿಜೆಪಿ ಅಧ್ಯಕ್ಷ ಬದಲಾವಣೆಗೆ ಸಿದ್ಧತೆ ಆರಂಭ ಆಯ್ತಾ? ಅಧ್ಯಕ್ಷ ಬದಲಾವಣೆ ಬಗ್ಗೆ ಕೇಂದ್ರ ಮಂತ್ರಿಯಿಂದಲೇ ಸುಳಿವು ಸಿಕ್ಕಿದೆ. vijayendra ಬದಲಾವಣೆಗೆ ಹಿಂಟ್ ಕೊಟ್ರ ಕೇಂದ್ರ ಸಚಿವ. ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪರೋಕ್ಷವಾಗಿ yatnal ಪರ ನಿಂತಿದ್ದಾರೆ ಶಿವರಾಜ್ ಸಿಂಗ್ ಚೌಹಾಣ್. yatnal ಬೇಡಿಕೆಗೆ ಅಸ್ತು ಅಂದ ಕೇಂದ್ರ ಸಚಿವ ಚೌಹಾಣ್. ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನಕ್ಕೆ ಶೀಘ್ರವೇ ಚುನಾವಣೆ ನಡೆಯಲಿದೆ. ಚುನಾವಣೆಯಲ್ಲೇ ರಾಜ್ಯಾಧ್ಯಕ್ಷರ ಆಯ್ಕೆ ನಡೆಯುತ್ತೆ. vijayendra ಸಹೋದರ ರಾಘವೇಂದ್ರ ಸಮ್ಮುಖದಲ್ಲೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ತೀವ್ರ ಕುತೂಹಲವನ್ನ ಕೆರಳಿಸಿದೆ ಶಿವರಾಜ್ ಸಿಂಗ್ ಚೌಹಾಣ್ ಅವರ ಹೇಳಿಕೆ. ನಿಮಗೆಲ್ಲ ಗೊತ್ತೇ ಇದೆ, ರಾಜ್ಯ ರಾಜಕೀಯ ವಲಯದಲ್ಲಿ ಬಹಳ ಪ್ರಮುಖವಾಗಿ ರಾಜ್ಯ ಬಿಜೆಪಿಯ ವಲಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಯ ವಿಚಾರ ಮುನ್ನೆಲೆಗೆ ಬಂದಿದೆ. yatnal versus by vijayendra ಎನ್ನುವಂತ ಪರಿಸ್ಥಿತಿ ಇದೆ. yatnal ಬಣ ಹೇಳ್ತಾ ಇರೋದು by vijayendra ಇನ್ನೂ ಬಚ್ಚ, ಅವರನ್ನ ನಮ್ಮ ನಾಯಕ ಅಂತ ನಾವು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಅದಕ್ಕೆ ತಿರುಗೇಟನ್ನ ಕೂಡ ಕೊಡ್ತಾ ಇದ್ದಾರೆ by vijayendra ಅವರು. ಇದೆಲ್ಲದರ ನಡುವೆ ಈಗ ಶಿವರಾಜ್ ಸಿಂಗ್ ಚೌಹಾಣ್ ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ vijayendra ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅಂದ್ರೆ ರಾಜ್ಯಾಧ್ಯಕ್ಷರು ಬದಲಾಗ್ತಾರೆ ಅನ್ನೋ ನಿಟ್ಟಿನಲ್ಲಿ ಒಂದು ಹೇಳಿಕೆ ಇದು. ಆದ್ರೆ vijayendra ಅವರು ಬಹಳ ವಿಶ್ವಾಸದಿಂದ ಮಾತನಾಡಿದ್ದಾರೆ ನಿನ್ನೆ, ನಾನೇ ಅಧ್ಯಕ್ಷನಾಗಿ ಕಂಟಿನ್ಯೂ ಆಗ್ತೀನಿ ಅನ್ನೋ ನಿಟ್ಟಿನಲ್ಲಿ. ಆದ್ರೆ ಈಗ ಒಂದು ವಿಚಾರ, ರಾಜ್ಯ ಬಿಜೆಪಿಯ ಅಧ್ಯಕ್ಷ ಸ್ಥಾನಕ್ಕೆ ಶೀಘ್ರವೇ ಚುನಾವಣೆ ನಡೆಯಲಿದೆ ಅನ್ನೋದು. ಚುನಾವಣೆ ನಡೆದಿದ್ದೇ ಆದ್ರೆ yatnal ಅವರ ಪರವಾಗಿ ಎಷ್ಟು ಜನ ಮತ ಚಲಾಯಿಸ್ತಾರೆ ಬಿಜೆಪಿಯಲ್ಲಿ, ಇನ್ನು by vijayendra ಅವರ ಪರವಾಗಿ ಮತ್ತೆಷ್ಟು ಜನ ಮತ ಚಲಾವಣೆ ಮಾಡ್ತಾರೆ, ಇದು ಈಗಿರುವಂತ ಪ್ರಶ್ನೆ. ಆಗ ಎಲ್ಲೋ ಒಂದ್ ಕಡೆ ಗೊತ್ತಾಗುತ್ತೆ, yatnal ಅವರ ಅಕಸ್ಮಾತ್ ಆಗಿ ಏನಾದ್ರೂ ಸೋತ್ರೆ ಹೌದಪ್ಪ ನನ್ನ ಪರವಾಗಿಲ್ಲ ಬಿಜೆಪಿಯಲ್ಲಿ, ಅಲ್ಲೇ by vijayendra ಅವರ ಪರವಾಗಿದೆ ಅಂತ ಹೇಳಿ ಸೈಲೆಂಟ್ ಆಗಬಹುದೇನೋ.
ಆದ್ರೆ ಅಕಸ್ಮಾತ್ ಆಗಿ yatnal ಅವರೇ ಗೆದ್ದು ಬಿಟ್ರೆ ಆ ಒಂದು ಅಧ್ಯಕ್ಷೀಯ ಚುನಾವಣೆಯಲ್ಲಿ ಇತ್ತ vijayendra ಅವರು ಸೈಲೆಂಟ್ ಆಗೋದು ಕನ್ಫರ್ಮ್. ಹಾಗಾಗಿನೇ Shivraj Singh Chouhan ಕೊಟ್ಟಿರುವಂತ ಈ ಒಂದು ಹೇಳಿಕೆ ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನ ಕ್ರಿಯೇಟ್ ಮಾಡಿದೆ. ಬಹಳ ಪ್ರಮುಖವಾಗಿ vijayendra ಅವರ ಸಹೋದರ ರಾಘವೇಂದ್ರ ಕೂಡ ಈ ಹೇಳಿಕೆ ಕೊಡುವಾಗ ಅವರ ಜೊತೆಯಲ್ಲೇ ಇದ್ರು, ಶಿವರಾಜ್ ಸಿಂಗ್ ಚೌಹಾಣ್ ಅವರ ಪಕ್ಕದಲ್ಲೇ ಇದ್ರು. ಹಾಗಾಗಿ ತೀವ್ರ ಕುತೂಹಲವನ್ನ ಕೆರಳಿಸಿದೆ ಚೌಹಾಣ್ ಅವರ ಹೇಳಿಕೆ.